ಅಲ್ಹಮ್ದುಲಿಲ್ಲಾ, ಎಲ್ಲರಿಗೂ ಮೊದಲು ರಂಜಾನ್ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಈದ್ ಮುಬಾರಕ್. ಇವತ್ತಿನ ಏನು ಇವತ್ತು ನಮ್ಮ ಈದುಲ್ ಫಿತ್ರ್ ಆದ ನಂತರ, ನಮಾಜ್ ಆದ ನಂತರ ಒಂದು ಪ್ಲೇ ಕಾರ್ಡ್ ಒಂದು ಮೂಲಕ ಒಂದು ಶಾಂತಿ ಪ್ರಿಯವಾಗಿ ಹಾಗೂ ಪ್ರೀತಿಯ ಪ್ರೇಮವಾಗಿ ಏನು ಒಂದು ಪ್ರತಿಭಟನೆ ಮಾಡ್ತಾ ಇದ್ವಿ ನಾವು. ಇದು ಮೂರು ವಿಷಯ ಬಗ್ಗೆ ಇದೆ. ಒಂದನೇದು ವಕ್ಫ್ ವಿಷಯ ಇದೆ. ಇದು ನಮ್ದು ಅಲ್ಲನ ಆಸ್ತಿ, ಯಾರಪ್ಪಂದ ಆಸ್ತಿ ಅಲ್ಲ, ಇದು ನಮ್ಮ ಆಸ್ತಿ, ದೇವರ ಅಲ್ಲನ ಆಸ್ತಿ. ಅದಕ್ಕೆ ನಾವು ಬಿಟ್ಟು ಕೊಡೋ ಮಾತೇ ಯಾವತ್ತೂ ಇಲ್ಲ. ನಮ್ಮ ಜೀವ ಹೋದ್ರೂ ಇದು ಬಿಟ್ಟು ಕೊಡೋ ಮಾತೇ ಇಲ್ಲ. ಯಾವುದಾದ್ರೆ ಇದು NDA ಸರ್ಕಾರ ಏನೊಂದು ಯಾವುದೊಂದು ದಬ್ಬಾಳಿಕೆ ಮಾಡಿ ನಮ್ಮನ್ನು ಸುಮ್ಮನೆ ಕುಂಡ್ರಲ್ಲಿ ನೀವು ಏನೋ ಪ್ರಯತ್ನ ಪಟ್ಟಿದ್ದಾರೆ, ಅದನ್ನು ನಿಮಗೆ ವಿಫಲ ಮಾಡುತ್ತೆ. ಯಾಕಂದರೆ ನಮ್ಮ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ನ್ಯಾಷನಲ್ ಪ್ರೆಸಿಡೆಂಟ್ ಆದ MK Faizi ಅವರು ಇದು ಮೊದಲ ಭಾರತದಲ್ಲಿ ಮೊದಲ ಪ್ರತಿಭಟನೆಯನ್ನು Social Democratic Party of India ವಕ್ಫ್ ವಿರುದ್ಧ ರಿಜೆಕ್ಟ್ ಬಿಲ್ ಅಂತ ನಾವು ಆಂದೋಲನ ಶುರು ಮಾಡಿದ್ದೇವೆ. ಆದ ನಂತರ ಅವರು ED ಮೂಲಕ ನಮ್ಮನ್ನು ದಬ್ಬಾಳಿಕೆ ಮಾಡಬೇಕಂದ್ರೆ ನಮ್ಮ ನಾಯಕರನ್ನು ಜೈಲಿಗೆ ಹಾಕಿದ್ದಾರೆ. ಅದಕ್ಕೆ ನಾವು ಯಾವುದಕ್ಕೂ ದಬ್ಬಾಳಿಕೆ ಆಗಲಿ, ನಿಮ್ಮನ್ನು ED ಆಗಲಿ, NIA ಆಗಲಿ, ನಿಮ್ಮ ಪೊಲೀಸ್ಗಾಗಿ, ನಿಮ್ಮ ಚಮಚಾಗಿರಿ ಯಾವುದೇ ಏಜೆನ್ಸಿಗಳಿಗೆ ನಾವು ಭಯಪಟ್ಟು ಹಿಂಜರಿಯುವ ಅಲ್ಲ. ಮತ್ತು ಸೆಕೆಂಡ್ ವಿಷಯ ಏನಂದರೆ, ಇಡೀ ವಿಶ್ವಕ್ಕೆ ಗೊತ್ತಿದೆ, ಹಮಾಸ್ ಫೆಲಿಸ್ತೀನಲ್ಲಿ ಒಂದು ನರಮೇಧ ಒಂದು ನಡೀತಾ ಇದೆ. ಅದು ಇಸ್ರೇಲ್ ಅಂತ ಒಂದು ಕಿರಿಮ ಯಹೂದಿ ಅಂದು ಅದು ನರಹಿಂತಕವಾಗಿ, ಹಂಗಂದ್ರೆ ಸಂಘ ಪರಿವಾರದ ಒಂದು ಐಡಿಯಾಲಜಿ ಯಹೂದಿ ಅಂತ ಇಟ್ಟುಕೊಂಡು ಈಗ ಫೆಲಿಸ್ತೀನ್ ಅಂತ ಅವರಿಗೆ ನಮ್ಮ ಸಮಾಜದ ಹಾಗೂ ಮನುಷ್ಯತ್ವ ಇಲ್ಲದ ಒಂದು ಕ್ರಿಮಿಯನ್ನು ನಡೀತಾ ಇದೆ. ಅದಕ್ಕೆ ನಾವು ಐತ್ಲ ಖಂಡನೆ ಮಾಡ್ತಾ ಇದ್ದೇವೆ. ಅದಕ್ಕೆ ಐತ್ಲ ಧಿಕ್ಕಾರ ಹೋಗ್ತಾ ಇದೆ. ಆದ ಕಾರಣ ಯಾಕಂದರೆ ನಮ್ಮ ಇದೆಲ್ಲ ನೀವು ನೋಡ್ತಾ ಇದ್ದೀರಿ ನೀವು ಎಲ್ಲ ಕಡೆ, ನಮ್ಮ ಎಷ್ಟು ಒಳ್ಳೆ ಅರ್ಬಿ ಹಾಕೊಂಡ್ಕೊಂಡು ಒಳ್ಳೆ ಮನೆ ಮನೆಯಲ್ಲಿ ಸಿಹಿ ತಿಂಡಿ ಮಾಡಿಕೊಂಡು ನಾವು ಹಬ್ಬ ಆಚರಿಸ್ತೇವೆ. ಅಂದರೆ ನಾವು ಅರ್ಥ ಮಾಡ್ಕೋಬೇಕು, ನಮ್ಮ ಇಮಾನ ಬಗ್ಗೆ ಸ್ವಲ್ಪ ಅರ್ಥ ಮಾಡಬೇಕು. ಅಂದರೆ ಎಲ್ಲಿ ಫೆಲಿಸ್ತೀನಲ್ಲಿ ಇದು ಅವ್ರದ್ದು ಎಂತ ಆಗಿದೆ ಅಂತ ಅದರ ಬಗ್ಗೆ ಐತ್ಲ ಇಡೀ ವಿಶ್ವಕ್ಕೆ ಒಂದು ಮಾದರಿ ಬೇಕು. ಮುಸ್ಲಿಂ ಸಮಾಜ, ಇಸ್ಲಾಂ ಸಮಾಜ ಶಾಂತಿಪ್ರಿಯ ಸಮಾಜ. ಆದ ಕಾರಣ ಇದರನ್ನು ನಾವು ಐತ್ಲ ಖಂಡನೆ ಮಾಡ್ತೇವೆ. ಹಾಗೂ ಮೂರನೇ ವಿಷಯವೇನೆಂದರೆ ನಮ್ಮ ವಕ್ಫ್ ಆಯಿತು, ಹಾಗೂ ನೆಕ್ಸ್ಟು ಮತ್ತು ನಮ್ಮದು ಫೆಲಿಸ್ತೀನ್ ಆಯಿತು, MK Faiz Saheb ಆಯಿತು. ಇವರನ್ನು ನೀವು ಯಾವ ರೀತಿಯಾಗಿ ನಮ್ಮ ಉಲಮಾ ಇಕ್ರಾಮ್ ದಬ್ಬಾಳಿಕೆ ಮಾಡಿ ನೀವು ಕೇಸ್ ಹಾಕಿ ಒಳಗೆ ಜೈಲಿಗೆ ಹಾಕ್ತಾ ಇದ್ದೀರಾ, ಹಾಗೂ ನಮ್ಮ ಹಿರಿಯ ಮುಸ್ಲಿಂ ಮುಖಂಡರಿಗೆ ನೀವು ಹಾಕ್ತಾ ಇದ್ದೀರಾ, ನಮ್ಮ Social Democratic Party of India ನಾಯಕರನ್ನು ಹಾಕ್ತಾ ಇದ್ದೀರಾ. ಆದರೆ ಒಂದೇ ಒಂದು ಮಾತು ಹೇಳ್ತಾನೆ, ಕೇಂದ್ರ ಸರ್ಕಾರಕ್ಕೆ ನಿಮ್ಮ ಇದೇ ನಮ್ಮ ಕೊನೆಯ ಮಾತು, ಇದೇ ನಿಮ್ಗೆ ಇಟ್ಲ ಸ್ಪಷ್ಟವಾಗಿ ಹೇಳ್ತಿದೆ. ಇಸ್ಲಾಂ ಧರ್ಮ ಅನ್ನೋದೈತ್ಲ ಯಾವತ್ತು ಭಯ ಪಡೋರಲ್ಲ, ಇಸ್ಲಾಂ ಧರ್ಮ ಅನ್ನೋದೈತ್ಲ ಯಾವತ್ತು ಹಿಂಜರಿಯೋರಲ್ಲ. ಇಸ್ಲಾಂ ಧರ್ಮ ಶಾಂತಿ ಪ್ರಿಯರು, ಯಾವಾಗ ಎದ್ದೇಳ್ತೀವಿ ನಿಮ್ಮಲ್ಲಿ ನಿಮಗೆ ಮುಚ್ಕೋಕೆ ಐತ್ಲ ನಿಮ್ಮ ಜಗನೂ ಸಾಲುವುದಿಲ್ಲ ಅಂತ ಈ ಹೇಳುವ ಮೂಲಕ ಈ ಎಲ್ಲ ಬಿಲ್ಲನ್ನು ನಾವು ರಿಜೆಕ್ಟ್ ಮಾಡ್ಕೊ ಈ ಶಾಂತಿ ಪ್ರಿಯವಾಗಿ ಇದು ಹಬ್ಬದಿಂದ ತಮಗೆಲ್ಲರೂ ಪ್ರೀತಿಪೂರ್ವಕ ಶುಭಾಶಯ ಹೇಳುತ್ತಾ ತಮ್ಮ ಈ ಪ್ರೀತಿಯಿಂದ ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೊಳ್ಳಿ. ಈ ರಿಜೆಕ್ಟ್ನ ಮಾಡ್ತೀವಿ. ದಯವಿಟ್ಟು ಈ ನಮ್ಮ ವಕ್ಫ್ ಬಿಲ್ಲನ್ನು ನಮ್ಮಲ್ಲಿ ಬಿಟ್ಟು ಕೊಡಿ, ನೀವು ಹಿಂಜರಿಬೇಕಾಗಿ ಈ ಮೂಲಕ ಹೇಳ್ತಾ ಇದ್ದೀನಿ. ಜೈ SDPI. ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ.